ನಮಸ್ಕಾರ ಆತ್ಮೀಯ ವೀಕ್ಷಕರೇ, rashi master ಚಾನೆಲ್ಗೆ ಸ್ವಾಗತ. ಪ್ರತಿ ತಿಂಗಳಂತೆ ಈ ತಿಂಗಳು ಕೂಡ ನಿಮ್ಮ ನೆಚ್ಚಿನ ರಾಶಿ ಭವಿಷ್ಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇಂದು ನಾವು ಮಾತನಾಡುತ್ತಿರುವುದು ಮಿಥುನ ರಾಶಿಯ ಬಗ್ಗೆ. ಅಕ್ಟೋಬರ್ ತಿಂಗಳು ಇದು ಕೇವಲ ಒಂದು ತಿಂಗಳಲ್ಲ, ಇದೊಂದು ಅವಕಾಶಗಳ ಹೊನ್ನಿನ ಮಳೆಗಾಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ತಿಂಗಳು ಆಕಾಶದಲ್ಲಿ ಗ್ರಹಗಳ ದೊಡ್ಡ ಸಮಾವೇಶವೇ ನಡೆಯಲಿದೆ. ಕೆಲವು ಗ್ರಹಗಳು ನಿಮಗೆ ವರದಾನ ನೀಡಲು ಸಿದ್ಧವಾಗಿದ್ದರೆ, ಇನ್ನು ಕೆಲವು ನಿಮ್ಮನ್ನು ಪರೀಕ್ಷಿಸಲು ಕಾದಿವೆ. ಹಾಗಾದರೆ ಈ ಗ್ರಹಗಳ ಆಟದಲ್ಲಿ ಮಿಥುನ ರಾಶಿಯವರ ಭವಿಷ್ಯವೇನು? ಹಣದ ಹೊಳೆಯೇ ಹರಿಯುವುದೇ ಅಥವಾ ಕೈಯಲ್ಲಿದ್ದ ಕಾಸು ಕರಗಿ ಹೋಗುವುದೇ? ವಿಶೇಷವಾಗಿ ನಿಮ್ಮ ಹಣಕಾಸು ಮತ್ತು ಕುಟುಂಬಕ್ಕೆ ಸಂಬಂಧಿಸಿದಂತೆ ಬಹುದೊಡ್ಡ ತಿರುವು ಈ ತಿಂಗಳು ಸಂಭವಿಸಲಿದೆ. ನಿಮ್ಮ ಬದುಕಿನ ಖಜಾನೆಯನ್ನೇ ತುಂಬಿಸಬಲ್ಲ ಆ ದೊಡ್ಡ ಘಟನೆ ಯಾವುದು? ಬನ್ನಿ ವಿವರವಾಗಿ ನೋಡೋಣ. ಅದಕ್ಕಿಂತ ಮೊದಲು ನಿಮ್ಮ ರಾಶ್ಯಾಧಿಪತಿ ಬುಧನಿಗೆ ಪ್ರಿಯನಾದ ಮಹಾವಿಷ್ಣುವಿಗೆ ನಮಿಸಿ ಜೈ ಶ್ರೀ ಹರಿ ಎಂದು ಕಾಮೆಂಟ್ ಮಾಡಿ. ಮೊದಲಿಗೆ ಅಕ್ಟೋಬರ್ ತಿಂಗಳಲ್ಲಿ ಗ್ರಹಗಳ ಚಲನೆ ಹೇಗಿದೆ ಅಂತ ನೋಡೋಣ. ಈ ತಿಂಗಳು ಒಟ್ಟು 5 ಪ್ರಮುಖ ಗ್ರಹಗಳು ತಮ್ಮ ಮನೆಯನ್ನು ಬದಲಾಯಿಸುತ್ತಿವೆ. ಮೊದಲಿಗೆ ಬುಧ ಗ್ರಹ ತಿಂಗಳಲ್ಲಿ 2 ಬಾರಿ ರಾಶಿ ಬದಲಾವಣೆ ಮಾಡಲಿದ್ದು, ಅಕ್ಟೋಬರ್ 3ರಂದು ನಿಮ್ಮ 5ನೇ ಮನೆಯಾದ ತುಲಾ ರಾಶಿಗೆ ಮತ್ತು 24ರಂದು 6ನೇ ಮನೆಯಾದ ವೃಶ್ಚಿಕ ರಾಶಿಗೆ ಪ್ರವೇಶಿಸಲಿದ್ದಾನೆ. ಇದು ನಿಮ್ಮ ಮಕ್ಕಳು, ಶಿಕ್ಷಣ ಮತ್ತು ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರಲಿದೆ. ಶುಕ್ರ ಗ್ರಹ ಅಕ್ಟೋಬರ್ 9ರಂದು ನಿಮ್ಮ 4ನೇ ಮನೆಯಾದ ಕನ್ಯಾ ರಾಶಿಗೆ ಪ್ರವೇಶಿಸಲಿದ್ದಾನೆ. ಇದು ನಿಮ್ಮ ಸುಖ, ತಾಯಿಯ ಆರೋಗ್ಯ ಮತ್ತು ಆಸ್ತಿ ವಿಚಾರಗಳ ಮೇಲೆ ಪ್ರಭಾವ ಬೀರುತ್ತದೆ. ಸೂರ್ಯದೇವ ಅಕ್ಟೋಬರ್ 17ರಂದು ನಿಮ್ಮ 5ನೇ ಮನೆಯಾದ ತುಲಾ ರಾಶಿಗೆ ಪ್ರವೇಶಿಸಲಿದ್ದಾನೆ. ಇದು ನಿಮ್ಮ ಪ್ರೀತಿ, ಮಕ್ಕಳು ಮತ್ತು ಸೃಜನಶೀಲತೆಯ ಮೇಲೆ ಪರಿಣಾಮ ಬೀರಲಿದೆ. ಮಂಗಳ ಅಕ್ಟೋಬರ್ 27ರಂದು ನಿಮ್ಮ 6ನೇ ಮನೆಯಾದ ವೃಶ್ಚಿಕ ರಾಶಿಗೆ ಪ್ರವೇಶಿಸಲಿದ್ದಾನೆ. ಇದು ನಿಮ್ಮ ಶತ್ರುಗಳು, ಸಾಲ ಮತ್ತು ಆರೋಗ್ಯವನ್ನು ನಿರ್ಧರಿಸುತ್ತದೆ. ಇವೆಲ್ಲದರ ನಡುವೆ ಈ ತಿಂಗಳ ಕಿಂಗ್ ಮೇಕರ್ ಅಂದರೆ ಅದು ದೇವಗುರು ಬೃಹಸ್ಪತಿ ಅಕ್ಟೋಬರ್ 18ರಂದು ಗುರು ಗ್ರಹವು ಕರ್ಕಾಟಕ ರಾಶಿಗೆ ಅಂದರೆ ನಿಮ್ಮ 2ನೇ ಮನೆಗೆ ಪ್ರವೇಶಿಸುತ್ತಿದ್ದಾನೆ. ಇದೇ ನೋಡಿ ಮಿಥುನ ರಾಶಿಯವರಿಗೆ ಈ ತಿಂಗಳ ಅತ್ಯಂತ ದೊಡ್ಡ ಮತ್ತು ಪ್ರಮುಖ ಸುದ್ದಿ. ಇದರ ಪ್ರಭಾವ ಹೇಗಿರಲಿದೆ ವಿವರವಾಗಿ ನೋಡೋಣ. ಮಿಥುನ ರಾಶಿಯವರೇ, ಕಳೆದ ಕೆಲವು ತಿಂಗಳುಗಳಿಂದ ಹಣಕಾಸಿನ ಮುಗ್ಗಟ್ಟು ಎದುರಿಸುತ್ತಿದ್ದೀರಾ? ಕುಟುಂಬದಲ್ಲಿ ಸಣ್ಣಪುಟ್ಟ ವಿಚಾರಗಳಿಗೆ ಮನಸ್ತಾಪಗಳು ಹೆಚ್ಚಾಗಿತ್ತೆ. ಹಾಗಿದ್ದರೆ ಈಗ ನಿರಾಳರಾಗಿ ಗುರು ನಿಮ್ಮ 2ನೇ ಮನೆಗೆ ಅಂದರೆ ಧನ ಮತ್ತು ಕುಟುಂಬ ಸ್ಥಾನಕ್ಕೆ ಕಾಲಿಡುತ್ತಿದ್ದಂತೆ ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮೃದ್ಧಿ ಮತ್ತು ಕೌಟುಂಬಿಕ ಸಂತೋಷದ ಹೊಸ ಅಧ್ಯಾಯವೇ ಶುರುವಾಗಲಿದೆ. ಹಣದ ಹೊಳೆಯೇ ಹರಿಯಲಿದೆ. ನಿಮ್ಮ ಮಾತು ಮತ್ತು ಜ್ಞಾನದಿಂದ ಹಣ ಸಂಪಾದಿಸುವಿರಿ. ಇಲ್ಲಿಯವರೆಗೆ ನಿಂತು ಹೋಗಿದ್ದ ಅಥವಾ ಬರಬೇಕಾಗಿದ್ದ ಹಣ ಕೈ ಸೇರಲಿದೆ. ಸಂಬಳ ಹೆಚ್ಚಳ, ಬೋನಸ್ ಅಥವಾ ಹೊಸ ಆದಾಯದ ಮೂಲಗಳು ಹುಟ್ಟಿಕೊಳ್ಳುವ ಬಲವಾದ ಸಾಧ್ಯತೆಗಳಿವೆ. ಹೂಡಿಕೆಗಳಿಂದ ಲಾಭವಾಗಲಿದೆ. ಮಾತೇ ಮಾಣಿಕ್ಯವಾಗಲಿದೆ. ನಿಮ್ಮ ಮಾತಿಗೆ ವಿಶೇಷವಾದ ಶಕ್ತಿ ಬರಲಿದೆ. ನಿಮ್ಮ ಸಂವಹನ ಕೌಶಲ್ಯದಿಂದ ಜನರು ಪ್ರಭಾವಿತರಾಗುತ್ತಾರೆ. ಇದರಿಂದ ನಿಮ್ಮ ವೃತ್ತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ದೊಡ್ಡ ಯಶಸ್ಸು ಸಿಗಲಿದೆ. ರಾಜಕೀಯ, ಬೋಧನೆ, ಸಲಹೆಗಾರರ ವೃತ್ತಿಯಲ್ಲಿರುವವರಿಗೆ ಇದು ಸುವರ್ಣಕಾಲ. ಕುಟುಂಬದಲ್ಲಿ ಸಂತಸದ ವಾತಾವರಣ, ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಸಂಭವವಿದೆ. ಕುಟುಂಬದ ಸದಸ್ಯರ ನಡುವಿನ ಭಿನ್ನಾಭಿಪ್ರಾಯಗಳು ದೂರವಾಗಿ ಪರಸ್ಪರ ಪ್ರೀತಿ, ವಿಶ್ವಾಸ ಹೆಚ್ಚಾಗಲಿದೆ.
ಮನೆಯಲ್ಲಿನ ಸಂತೋಷ ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡಲಿದೆ. ಆರೋಗ್ಯಕರ ಆಹಾರದತ್ತ ಗಮನ ಹರಿಸಿ. ಎರಡನೇ ಮನೆಯು ಆಹಾರಕ್ಕೂ ಸಂಬಂಧಿಸಿದ್ದರಿಂದ ಈ ಸಮಯದಲ್ಲಿ ನೀವು ಉತ್ತಮ ಮತ್ತು ರುಚಿಕರವಾದ ಭೋಜನವನ್ನು ಆನಂದಿಸುವಿರಿ. ಆದರೆ ಸಿಹಿ ಪದಾರ್ಥಗಳ ಅತಿಯಾದ ಸೇವನೆಯ ಬಗ್ಗೆ ಎಚ್ಚರವಿರಲಿ. ವಿಶೇಷವಾಗಿ ಗಮನಿಸಿ, ಈ ಗುರುಬಲವು ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೆ, ಅಂದರೆ ಸುಮಾರು 2 ತಿಂಗಳ ಕಾಲ ಅತ್ಯಂತ ಪ್ರಬಲವಾಗಿರಲಿದೆ. ಈ ಸಮಯದಲ್ಲಿ ನಿಮ್ಮ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಲು ಮತ್ತು ಕುಟುಂಬದ ಬಾಂಧವ್ಯವನ್ನು ಗಟ್ಟಿಗೊಳಿಸಲು ಗಮನಹರಿಸಿ. ಗುರುಬಲದಿಂದ ಹಣ ಬರುತ್ತದೆ, ಕುಟುಂಬದಲ್ಲಿ ನೆಮ್ಮದಿ ಇರುತ್ತದೆ, ಸರಿ. ಆದರೆ ವೃತ್ತಿ ಮತ್ತು ಆರೋಗ್ಯದ ಸ್ಥಿತಿ ಹೇಗಿರಲಿದೆ ಈಗ ನೋಡೋಣ. ವೃತ್ತಿಯಲ್ಲಿ ಬಡ್ತಿ ಮತ್ತು ಯಶಸ್ಸು ಸಿಗಲಿದೆ. ಗುರುವಿನ ದೃಷ್ಟಿ ನಿಮ್ಮ 10ನೇ ಮನೆಯಾದ ಮೀನರಾಶಿಯ ಮೇಲೆ ಬೀಳುವುದರಿಂದ ಕೆಲಸದ ಸ್ಥಳದಲ್ಲಿ ನಿಮ್ಮ ಜವಾಬ್ದಾರಿಗಳು ಹೆಚ್ಚಾಗಲಿವೆ. ನಿಮ್ಮ ಕೆಲಸಕ್ಕೆ ತಕ್ಕ ಮನ್ನಣೆ ಮತ್ತು ಬಡ್ತಿ ಸಿಗುವ ಸಾಧ್ಯತೆಗಳಿವೆ. ಮೇಲಧಿಕಾರಿಗಳ ಸಂಪೂರ್ಣ ಬೆಂಬಲ ನಿಮ್ಮ ಮೇಲಿರಲಿದೆ. ಶತ್ರುಗಳ ಮೇಲೆ ವಿಜಯ ಸಿಗಲಿದೆ. ಗುರುವು ನಿಮ್ಮ 6ನೇ ಮನೆಯ ಮೇಲೂ ದೃಷ್ಟಿ ಹರಿಸುವುದರಿಂದ ನಿಮ್ಮ ಶತ್ರುಗಳು ಮತ್ತು ವಿರೋಧಿಗಳು ತಾವಾಗಿಯೇ ಶಾಂತರಾಗುತ್ತಾರೆ. ಕೋರ್ಟ್ ಕಚೇರಿ ವ್ಯವಹಾರಗಳಿದ್ದರೆ ಅದರಲ್ಲಿ ನಿಮಗೆ ಜಯ ಸಿಗುವ ಲಕ್ಷಣಗಳಿವೆ. ಖರ್ಚಿನ ಮೇಲೆ ನಿಗಾ ಇರಲಿ. ತಿಂಗಳ ಕೊನೆಯಲ್ಲಿ ಮಂಗಳ ಮತ್ತು ಬುಧ ನಿಮ್ಮ 6ನೇ ಮನೆಗೆ ಪ್ರವೇಶಿಸುವುದರಿಂದ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಅಥವಾ ಹಳೆಯ ಸಾಲವನ್ನು ತೀರಿಸಲು ಅನಿರೀಕ್ಷಿತ ಖರ್ಚುಗಳು ಬರಬಹುದು. ಹಾಗಾಗಿ ಹಣದ ವ್ಯವಹಾರದಲ್ಲಿ ಜಾಗ್ರತೆ ವಹಿಸಿ. ಉದ್ಯೋಗಾಕಾಂಕ್ಷಿಗಳಿಗೆ ಶುಭ ಸುದ್ದಿ. ಹೊಸ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ತಮ್ಮ ಮಾತಿನ ಚಾತುರ್ಯದಿಂದಲೇ ಸಂದರ್ಶನಗಳಲ್ಲಿ ಯಶಸ್ಸು ಸಿಗಲಿದೆ. ಅಕ್ಟೋಬರ್ 18ರ ನಂತರ ನಿಮ್ಮ ಪ್ರಯತ್ನಕ್ಕೆ ಖಂಡಿತ ಫಲ ಸಿಗಲಿದೆ. ಜೀವನದಲ್ಲಿ ಎಲ್ಲವೂ ಚೆನ್ನಾಗಿರಲು ಪ್ರೀತಿ ಮತ್ತು ಸಂಬಂಧಗಳು ಮುಖ್ಯ. ಈ ವಿಷಯದಲ್ಲಿ ಮಿಥುನ ರಾಶಿಯವರಿಗೆ ಅಕ್ಟೋಬರ್ ಏನು ಹೇಳ್ತಿದೆ ಈಗ ತಿಳಿಯೋಣ. ಪ್ರೀತಿ ಪ್ರೇಮದಲ್ಲಿ ಎಚ್ಚರಿಕೆ ಅಗತ್ಯ. ತಿಂಗಳ ಮಧ್ಯದಲ್ಲಿ ಸೂರ್ಯನು ನಿಮ್ಮ 5ನೇ ಮನೆಗೆ ಪ್ರವೇಶಿಸುವುದರಿಂದ ಪ್ರೇಮಿಗಳ ನಡುವೆ ಅಹಂಕಾರದಿಂದಾಗಿ ಸಣ್ಣಪುಟ್ಟ ಜಗಳಗಳು ಉಂಟಾಗಬಹುದು. ನಿಮ್ಮ ಮಕ್ಕಳ ನಡವಳಿಕೆಯಲ್ಲಿ ಸ್ವಲ್ಪ ಹಠಮಾರಿತನ ಕಾಣಿಸಬಹುದು. ಅವರೊಂದಿಗೆ ಪ್ರೀತಿಯಿಂದ ವರ್ತಿಸಿ. ದಾಂಪತ್ಯದಲ್ಲಿ ಮಿಶ್ರಫಲ ಇದೆ. ನಿಮ್ಮ 7ನೇ ಮನೆಯ ಅಧಿಪತಿಯಾದ ಗುರು 2ನೇ ಮನೆಯಲ್ಲಿರುವುದರಿಂದ ಸಂಗಾತಿಯ ಸಲಹೆಯಿಂದ ನಿಮಗೆ ಆರ್ಥಿಕ ಲಾಭವಾಗಲಿದೆ. ಆದರೆ ಸಣ್ಣಪುಟ್ಟ ವಿಚಾರಗಳಿಗೆ ವಾದವಿವಾದಗಳನ್ನು ತಪ್ಪಿಸಿ ಸಂಬಂಧದಲ್ಲಿ ಪಾರದರ್ಶಕತೆ ಕಾಪಾಡಿಕೊಳ್ಳಿ. ತಾಯಿಯ ಆರೋಗ್ಯದತ್ತ ಗಮನ ಹರಿಸಿ. ಶುಕ್ರನು ನಿಮ್ಮ 4ನೇ ಮನೆಯಲ್ಲಿರುವುದರಿಂದ ಮನೆಗೆ ಹೊಸ ವಾಹನ ಅಥವಾ ವಸ್ತುಗಳ ಆಗಮನವಾಗಬಹುದು. ಆದರೆ ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸುವುದು ಉತ್ತಮ. ಈ ತಿಂಗಳು ಕೆಲವು ಪ್ರಮುಖ ಎಚ್ಚರಿಕೆಗಳಿವೆ. ಮರೆತು ಕೂಡ ಈ ತಪ್ಪುಗಳನ್ನು ಮಾಡಲೇಬೇಡಿ. ಮಿಥುನ ರಾಶಿಯವರೇ, ಈ ತಿಂಗಳು ನಿಮಗೆ ಎಷ್ಟು ಒಳ್ಳೆಯದಿದೆಯೋ ಅಷ್ಟೇ ಎಚ್ಚರಿಕೆಯಿಂದ ಇರಬೇಕಾದ ಕೆಲವು ವಿಷಯಗಳಿವೆ. ಷೇರು ಮಾರುಕಟ್ಟೆಯಲ್ಲಿ ದುಡುಕಬೇಡಿ. ನಿಮ್ಮ 5ನೇ ಮನೆಯಲ್ಲಿ ಸೂರ್ಯನ ಚಲನೆಯು ನಿಮ್ಮನ್ನು ಷೇರು ಮಾರುಕಟ್ಟೆ ಅಥವಾ ಲಾಟರಿಯಂತಹ ಊಹಾತ್ಮಕ ವ್ಯವಹಾರಗಳ ಕಡೆಗೆ ಸೆಳೆಯಬಹುದು. ಆದರೆ ಅತಿಯಾದ ಆಸೆಗೆ ಬಿದ್ದು ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬೇಡಿ, ನಷ್ಟವಾಗುವ ಸಂಭವವಿದೆ. ಆರೋಗ್ಯವನ್ನು ಕಡೆಗಣಿಸಬೇಡಿ. ಅಕ್ಟೋಬರ್ 24ರ ನಂತರ ನಿಮ್ಮ ರಾಶ್ಯಾಧಿಪತಿ ಬುಧ ಮತ್ತು ಮಂಗಳ 6ನೇ ಮನೆಗೆ ಪ್ರವೇಶಿಸುವುದರಿಂದ ಚರ್ಮಕ್ಕೆ ಸಂಬಂಧಿಸಿದ ಅಲರ್ಜಿಗಳು, ನರಗಳ ದೌರ್ಬಲ್ಯ ಅಥವಾ ಸಣ್ಣಪುಟ್ಟ ಗಾಯಗಳಾಗುವ ಸಾಧ್ಯತೆಗಳಿವೆ. ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ಇದೆಲ್ಲದರ ನಡುವೆ ಬಂದ ಅವಕಾಶವನ್ನು ಕೈತಪ್ಪಿ ಹೋಗದಂತೆ ಮಾಡಲು ಒಂದು ಸರಳವಾದ ಪರಿಹಾರವಿದೆ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಬುಧನು ತಿಂಗಳ ಕೊನೆಯಲ್ಲಿ 6ನೇ ಮನೆಯಲ್ಲಿ ದುರ್ಬಲನಾಗುತ್ತಾನೆ. ಬುಧನ ಬಲವನ್ನು ಹೆಚ್ಚಿಸಲು ಮತ್ತು ಬುದ್ಧಿ, ಮಾತು ಹಾಗೂ ಆರೋಗ್ಯದಲ್ಲಿ ಸ್ಥಿರತೆ ಪಡೆಯಲು ಪ್ರತಿ ಬುಧವಾರದಂದು ಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿ. ಗಣಪತಿಗೆ ಗರಿಕೆ ಹುಲ್ಲನ್ನು ಅರ್ಪಿಸಿ. ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು 11 ಬಾರಿ ಪಠಿಸಿ.
ದೇವನ ಆಶೀರ್ವಾದ ಪಡೆದು ನಿಮ್ಮ ದಿನವನ್ನು ಆರಂಭಿಸಿ. ಇದರಿಂದ ನಿಮ್ಮ ಬುದ್ಧಿಶಕ್ತಿ ಚುರುಕಾಗುತ್ತದೆ ಮತ್ತು ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ. ನೋಡಿದ್ರಲ್ಲ ಮಿಥುನ ರಾಶಿಯವರೇ, ಅಕ್ಟೋಬರ್ ತಿಂಗಳು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುವ ಮತ್ತು ಕುಟುಂಬದಲ್ಲಿ ಸಂತೋಷವನ್ನು ತರುವ ಒಂದು ಅದ್ಭುತ ಮಿಶ್ರಣವಾಗಿದೆ. ಗುರುಬಲವನ್ನು ಸರಿಯಾಗಿ ಬಳಸಿಕೊಂಡು ನಿಮ್ಮ ಸಂಪತ್ತನ್ನು ವೃದ್ಧಿಸಿಕೊಳ್ಳಿ. ಅದೇ ಸಮಯದಲ್ಲಿ ಪ್ರೀತಿ ಮತ್ತು ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ತಾಳ್ಮೆ ಮತ್ತು ದೇವರ ಮೇಲಿನ ನಂಬಿಕೆಯಿಂದ ಮುನ್ನಡೆದರೆ ಈ ತಿಂಗಳು ಖಂಡಿತವಾಗಿಯೂ ನಿಮ್ಮ ಜೀವನದ ಒಂದು ಸ್ಮರಣೀಯ ತಿಂಗಳಾಗಲಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ತರಹದ ಪ್ರತಿ ತಿಂಗಳ rashi bhavishya ತಿಳಿಯಲು ತಪ್ಪದೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ.